ಉಕ್ರೇನ್ನ ಸೈನಿಕರು ರಷ್ಯಾ ಡ್ರೋನ್ ಒಂದನ್ನ ಹೊಡೆದು ಉರುಳಿಸಿದ್ದಾರೆ. ಆಕಾಶದಲ್ಲಿ ಹಾರಾಟ ನಡೆಸ್ತಾ ಇರುವಂತಹ ಸಂದರ್ಭದಲ್ಲೇ ಹೆಲಿಕಾಪ್ಟರ್ನಿಂದ ಶೂಟ್ ಮಾಡಿ ಕೆಳಗಡೆ ಬೀಳಿಸಿದ್ದಾರೆ. ಇನ್ನು ನೆಲಕ್ಕೆ ಬಿದ್ದು ಬೆಂಕಿ ಉಂಡೆಯಂತಾಗಿತ್ತು ಈ drone. Shahed one thirty six ಅನ್ನುವಂತಹ ಡ್ರೋನ್ ಏನಿದೆ, ಇದು ನೋಡ ನೋಡ್ತಾ ಇದ್ದಂತೆ ದಾಳಿಗೆ ತುತ್ತಾಗಿ ಕೆಳಗಡೆ ಬಿದ್ದು ಬ್ಲಾಸ್ಟ್ ಆಗಿದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇದು ರಷ್ಯಾ ಮೂಲದ ಡ್ರೋನ್ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಆಕಾಶದಲ್ಲಿ ಹಾರಾಟವನ್ನು ನಡೆಸ್ತಾ ಇರುವಂತಹ ಸಂದರ್ಭದಲ್ಲೇ ಹೆಲಿಕಾಪ್ಟರ್ನಲ್ಲಿ ಹೋಗ್ತಾ ಇದ್ದಂತಹ ಉಕ್ರೇನ್ನ ಸೈನಿಕರು ಇದನ್ನ ಹೊಡೆದು ಉರುಳಿಸಿದ್ದಾರೆ. ಹೆಲಿಕಾಪ್ಟರ್ನಿಂದ ಶೂಟ್ ಮಾಡಿದ್ದಾರೆ ಮಷಿನ್ ಗನ್ನಿಂದ. ಇದೇ ಸಂದರ್ಭದಲ್ಲಿ ಆ ಡ್ರೋನ್ ನೆಲಕ್ಕೆ ಅಪ್ಪಳಿಸಿ ಬಿದ್ದು ಸ್ಫೋಟವಾಗಿದೆ. ಇನ್ನು ಇದರ ವಿಡಿಯೋ ಕೂಡ ರೆಕಾರ್ಡ್ ಮಾಡಿಕೊಂಡಿದ್ದಾರೆ ಸೈನಿಕರು, ಅದನ್ನು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ.